ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube channel ನೋಡಿ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಸಲಹೆಯನ್ನ ಸ್ವೀಕರಿಸಿದ್ದೀರಾ ಮತ್ತು ಆ ಪರಿಹಾರಗಳನ್ನ ಮಾಡಿ ನೀವು ಆ ಒಳ್ಳೆ ರಿಸಲ್ಟ್ ಕೂಡ ಕಂಡುಕೊಂಡಿದ್ದೀರಾ. ಅದನ್ನ ಫೋನ್ ಮಾಡಿ ನಮಗೆ ತಿಳಿಸ್ತಾ ಇದ್ದೀರಾ. ಆ ಧನ್ಯವಾದಗಳು. ಭಗವಂತ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ ಭಗವಂತನಲ್ಲಿ ನಿಮ್ಮ ಪರವಾಗಿ. ಆ ಈ ದಿನದ ವಿಶೇಷ ಏನಪ್ಪಾ ಅಂದ್ರೆ ನೋಡಿ, ಮತ್ತೆ ಹೇಳ್ತೇನೆ, ಸೂರ್ಯ ರಾಹು ಅಥವಾ ಸೂರ್ಯ ಕೇತು, ಸೂರ್ಯ ಶನಿದೇವರು ಏನ್ ಜೊತೆಗಿದ್ರೆ ನಾ ಹೇಳಿದೆ ಪಿತೃದೋಷ ಅಂತ. ಹಾಗೆಯೇ ನೋಡಿ, ಈಗ ಚಂದ್ರ ರಾಹು ಇದ್ರೆ, ಗುರು ರಾಹು ಇದ್ರೆ, ಒಟ್ಟಾರೆಯಾಗಿ ರಾಹು ಕೇತುಗಳನ್ನು ಹೊರತುಪಡಿಸಿ ಇನ್ನು ಉಳಿದ ಏಳು ಗ್ರಹಗಳನ್ನ ಏನು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿದೇವರು, ಈ ಏಳು ಗ್ರಹಗಳನ್ನ ರಾಹು ಆಗ್ಲಿ ಕೇತು ಆಗ್ಲಿ ಹಿಡ್ಕೊ ಹಿಡಿದಿಟ್ಟುಕೊಂಡಿದ್ರೆ ಆ ಗ್ರಹಗಳು ಕೊಡುವ ಫಲವನ್ನ ತಗ್ಗಿಸಿರುತ್ತಾವೆ ಅಥವಾ ಬೇಗ ಆ ಫಲ ನಿಮಗೆ ಸಿಗಲಿಕ್ಕೆ ಆ, ಆಗ್ತಾ ಇರಲ್ಲ. ಆದ ಕಾರಣ ಏನಪ್ಪಾ ಅಂದ್ರೆ, ರಾಹು ಅಕಸ್ಮಾತ್ ನೋಡಿ ಗುರು ರಾಹು ಇದ್ರೆ ಅಥವಾ ಮಂಗಳ ರಾಹು ಇದ್ರೆ, ಮಂಗಳನ ಕುಜ ಅಂತಾನೂ ಕರಿತೇವೆ, ಅಂಗಾರಕ ಅಂತಾನೂ ಕರಿತೇವೆ. ಈ ಈ ಏನು ರಾಹು ಹಿಡಿದುಕೊ ಇಟ್ಕೊಂಡಿರುತ್ತಲ್ಲ, ಅಕಸ್ಮಾತ್ ಅದು ಒಂದೇ ಮನೇಲಿ ಹಿಡ್ಕೊಂಡಿದ್ರೆ, ಲಗ್ನ ಅಂತ ಏನ್ ಕರಿತೀವಲ್ಲ, ಲಗ್ನದಲ್ಲಿಯೇ ಹಿಡಿದುಕೊಂಡಿದ್ದರೆ ಅದು ನಿಮ್ಮ ಏಳಿಗೆಗೆ ಹೆಚ್ಚು ತ್ರಾಸು ಕೊಡ್ತಾ ಇರುತ್ತೆ. ನಿಮಗೊಂದು ಮಹಾ ಅಭಿಲಾಷೆಯ ವ್ಯಕ್ತಿಯಾಗಿರ್ತೀರ, ಅಂದ್ರೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ನಾನು ಅನ್ನೋದು ನಿಮಗೆ ಆಸೆ ಇರುತ್ತೆ. ಆದ್ರೆ ಅದು ಆಗ್ತಾ ಇರಲ್ಲ. ಅಕಸ್ಮಾತ್ ಕುಜ ರಾಹು ಇದ್ರೆ, ಗುರು ರಾಹು ಇದ್ರೆ ನೋಡಿ, ಇದು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಆ ರಾಹುವನ್ನ ರಿಲೀಸ್ ಮಾಡ್ಲಿಕ್ಕೆ, ಅಂದ್ರೆ ರಾಹುವನ್ನ ಬಿಡುಗಡೆಗೊಳಿಸ್ಲಿಕ್ಕೆ, ರಾಹುವಿನಿಂದ ಆ ಗ್ರಹವನ್ನ ಬಿಡುಗಡೆಗೊಳಿಸ್ಲಿಕ್ಕೆ ನೀವು ದುರ್ಗಾ ಪರಮೇಶ್ವರಿಯ ಪೂಜೆ ಮತ್ತು ದುರ್ಗಾ ಪರಮೇಶ್ವರಿಯ ಧ್ಯಾನ ಮಾಡಬಹುದು, ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನವನ್ನಾದರೂ ಮಾಡಬಹುದು. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಮಾಡಿ. ಅದರಲ್ಲೂ ಕೂಡ ದುರ್ಗಾ ತ್ರಿಂ ದ್ವಾದಶ ನಾಮಾವಳಿ ಅಂತ ಬರುತ್ತೆ. ಆ ಮೂವತ್ತೆರಡು ಪದಗಳಿರ್ತವೆ, ಮೂವತ್ತೆರಡು ವಾಕ್ಯಗಳೆಲ್ಲ ಪದಗಳು.
ಆ ದುರ್ಗಾ ಮಾತೆದು. ಈ ಮಂತ್ರವನ್ನ ಪ್ರತಿನಿತ್ಯ ಮಾಡಿ ನೋಡಿ, ಆ ರಾಹು ಮೆಲ್ಲಕ್ಕೆ ಬಿಟ್ಕೊಳ್ತಾ ಹೋಗ್ತಾನೆ. ನೋಡಿ, ಒಂದೇ ದಿನದಲ್ಲಾಗಲ್ಲ, ತಿಂಗ್ಳಾನ್ಗಟ್ಲೆ ಮಾಡ್ಬೇಕು, ವರ್ಷಾನ್ಗಟ್ಲೆ ಮಾಡ್ಬೇಕು. ಜೀವಮಾನ ಪೂರ್ತಿ ಮಾಡಿದರೆ ತುಂಬಾ ಒಳ್ಳೆಯದು. ಆ ರಾಹುವನ್ನ ರಿಲೀಸ್ ಮಾಡೋದು ತುಂಬಾ ಸುಲಭದ ವಿಷಯ ಅಲ್ಲ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಗುಡಿಗೆ ಹೋಗ್ಬೇಕು. ಆ ಅಲ್ಲಿ ಕೂಡ ಆ ರಾಹು ರಿಲೀಸ್ ಆಗ್ತಾ ಇರ್ತಾನೆ. ರಾಹುವಿನ ಒಂದೇನು ಆ ಕೆಟ್ಟ ಫಲವನ್ನು ಕೊಡ್ತಕ್ಕಂಥ ವಿಷಯ ಕಮ್ಮಿ ಆಗ್ತಾ ಇರುತ್ತೆ. ಆ ರಾಹು ದೋಷ ನಿವಾರಣೆ ಆಗ್ತಾನೆ ಇರುತ್ತೆ. ಹಾಗೆಯೇ ಏನು ದುರ್ಗಾದೇವಿಯ ಧ್ಯಾನ ಜಪ ಮಾಡೋದ್ರಿಂದ ನಿಮಗೆ ಒಳಿತಾಗ್ತಾ ಸಾಗ್ತದೆ. ಆದ್ದರಿಂದ ಜೀವಮಾನ ಪೂರ್ತಿ ನಿಮಗೆ ಆಗ್ರಹ ಅಲ್ಲಿಯೇ ಇರುವುದರಿಂದ ನೀವು ಜೀವಮಾನ ಪೂರ್ತಿ ಆ ಧ್ಯಾನಗಳನ್ನು ಮಾಡ್ತಾ ಇರ್ಬೇಕು. ನೋಡಿ, ಒಂದೇ ಮನೆಯಲ್ಲಿದ್ರೆ ಕುಜ ರಾಹು ಆಗ್ಲಿ, ಗುರು ರಾಹು ಆಗ್ಲಿ, ನಿಮ್ಮ ಏಳಿಗೆಗೆ ಅಡ್ಡ ತಂದ್ಬಿಡುತ್ತೆ. ರಾಹು ಅಕಸ್ಮಾತ್ ಎರಡನೇ ಮನೆಯಲ್ಲಿ ಯಾವುದಾದ್ರೂ ಶುಭ ಗ್ರಹವನ್ನು ಹಿಡ್ಕೊಂಡ್ಬಿಟ್ಟಿದ್ರೆ ಅದು ನಿಮ್ಮ ಕುಟುಂಬದಲ್ಲಿ ಕಲಹವನ್ನು ಉಂಟು ಮಾಡ್ತಾ ಇರುತ್ತೆ. ಕುಟುಂಬದಲ್ಲಿ ಸುಮ್ಮನೆ ಕಿರಿಕಿರಿ ಉಂಟಾಗ್ತಾ ಇರುತ್ತೆ. ಅಕಸ್ಮಾತ್ ಮೂರನೇ ಮನೆಯಲ್ಲಿದ್ದರೆ, ಲಗ್ನದಿಂದ ಮೂರನೇ ಮನೆಯಲ್ಲಿದ್ದರೆ, ಅಲ್ಲಿ ಯಾವುದಾದ್ರೂ ಗ್ರಹವನ್ನು ಹಿಡ್ಕೊಂಡಿದ್ರೆ ನೋಡಿ, ತಮ್ಮ ಅಥವಾ ತಂಗಿ, ತಮ್ಮ ಅಥವಾ ತಂಗಿ ಜೊತೆಗೆ ಕಿರಿ ಕಿರಿಕಿರಿ ಆಗ್ತಾ ಇರುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿದ್ರೆ ನಿಮ್ಮ ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇರುತ್ತೆ, ನೆಮ್ಮದಿಯಿಂದ ನೀವಿರಲ್ಲ, ಹಾಗಾಗ್ಬಿಡುತ್ತೆ. ಆದ್ದರಿಂದ ಈ ರಾಹುವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ದುರ್ಗಾದೇವಿಯ ಜಪವನ್ನ ಮಾಡಿ, ಒಳ್ಳೇದಾಗ್ತದೆ. ಶುಭವಾಗಲಿ.